ಫ್ರೆಂಡ್ಸ್, ಎಷ್ಟೋ ಮಂದಿಗೆ ಈ ಶೇರು ಮಾರುಕಟ್ಟೆ ಬಗ್ಗೆ ಗೊತ್ತಿರೋದೇ ಇಲ್ಲ. ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ, ನಾವು ಶೇರುಗಳನ್ನು ಹೇಗೆ ಖರೀದಿ ಮಾಡಬೇಕು, ಅದಕ್ಕೆ ಎಷ್ಟೆಷ್ಟು ಹಣ ಬೇಕಾಗುತ್ತೆ, ಹೀಗೆ ಯಾವುದೇ ಮಾಹಿತಿ ಬಹಳ ಜನಕ್ಕೆ ಗೊತ್ತಿರೋದೇ ಇಲ್ಲ. ಸೊ ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಶೇರು ಮಾರುಕಟ್ಟೆ ಬಗ್ಗೆ ನಿಮ್ಗೆ ಸಂಪೂರ್ಣವಾದ ವಿವರಗಳನ್ನು ನೀಡಲಿದ್ದೇನೆ. ಫ್ರೆಂಡ್ಸ್, ಈ ಮಾಹಿತಿ ನೀಡೋಕೆನ ಮುಂಚೆ ನೀವು ಇಲ್ಲಿವರೆಗೂ ನಮ್ಮ Maruthi Tech and Fun ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಮೊದಲಿಗೆ ಈ ಶೇರು ಮಾರುಕಟ್ಟೆ ಅಂದ್ರೆ ಏನು ಅಂತ ನೀವು ತಿಳ್ಕೊಂಡ್ಬಿಡಿ. ಫ್ರೆಂಡ್ಸ್, ಇದಕ್ಕೋಸ್ಕರ ನಾನು ನಿಮಗೆ ಒಂದು ಉದಾಹರಣೆಯನ್ನು ನೀಡುತ್ತಿದ್ದೇನೆ. ಫ್ರೆಂಡ್ಸ್, ಉದಾಹರಣೆಗೆ ಹೇಳ್ಬೇಕಂದ್ರೆ ಮಾರುತಿ ಟೆಕ್ ಅಂತ ಒಂದು ಕಂಪನಿ ಇದೆ ಅಂತ ನೀವು ಅನ್ಕೊಳ್ಳಿ. ಈ ಕಂಪನಿ ಕೆಲಸ ಏನಪ್ಪಾ ಅಂದ್ರೆ ನೀರಿನ ಡ್ರಮ್ಗಳನ್ನು ಉತ್ಪಾದನೆ ಮಾಡೋದು ಅಂತ ನೀವು ಅನ್ಕೊಳ್ಳಿ. ಈ ಕಂಪನಿ ಒಂದು ತಿಂಗಳಿಗೆ ಒಂದು ಸಾವಿರ ಡ್ರಮ್ ತಯಾರು ಮಾಡುತ್ತೆ. ಯಾಕಂದ್ರೆ ಮಾರ್ಕೆಟ್ ನಲ್ಲಿ ಅಷ್ಟು ಡಿಮ್ಯಾಂಡ್ ಅದ ಅಂತ ನೀವು ಅನ್ಕೊಳ್ಳಿ. ಒಂದು ಸಾವಿರ ಡ್ರಮ್ ತಯಾರು ಮಾಡೋಕೆ ಪ್ರತಿ ಡ್ರಮ್ಗೆ ನೂರು ರೂಪಾಯಿದಂತೆ ಅದಕ್ಕೆ ನಿಮ್ಗೆ ಒಂದು ಸಾವಿರ ಡ್ರಮ್ಗೆ ಅದಕ್ಕೆ ಒಂದು ಲಕ್ಷ ರೂಪಾಯಿ ಬೇಕಾಗುತ್ತೆ ಒಂದ್ ತಿಂಗಳಿಗೆ. ಸೊ ಇದನ್ನ ಯಾವ್ದಾದ್ರು ಬಿಸ್ನೆಸ್ ಮ್ಯಾನ್ ಹೇಗಾದ್ರೂ ಮಾಡಿ ಜೋಡಿಸ್ತಾನೆ, ಅಥವಾ ಬ್ಯಾಂಕ್ ನಲ್ಲಿ ಕೂಡ ಅವನು ಸಾಲ ಕೂಡ ಪಡ್ಕೊಂಡು ಅದನ್ನ ಜೋಡಿಸ್ಬೋದು. ಆದ್ರೆ ಹೀಗಿದ್ದಾಗ ಆ ಕಂಪನಿ ಡ್ರಮ್ಗಳಿಗೆ ವಿಪರೀತ ಬೇಡಿಕೆ ಬರುತ್ತೆ ಅನ್ಕೊಳ್ಳಿ. ಅದು ಎಷ್ಟಪ್ಪ ಬೇಡಿಕೆ ಅಂದ್ರೆ ಒಂದು ತಿಂಗಳಿಗೆ ಹತ್ತು ಲಕ್ಷ ಡ್ರಮ್ ತಯಾರಿಸುವಂತ ಒಂದು ವಿಪರೀತ ಬೇಡಿಕೆ ಅಲ್ಲಿ ಬರುತ್ತೆ ಅನ್ಕೊಳ್ಳಿ. ಆಗ ಆ ಕಂಪನಿಗೆ ತನ್ನ ಆ ಫ್ಯಾಕ್ಟರಿಯನ್ನು ಅವರು ಇನ್ನಷ್ಟು ಡೆವಲಪ್ ಮಾಡ್ಬೇಕಾಗುತ್ತೆ. ಸೊ ಇದಕ್ಕೋಸ್ಕರ ಅವರು ಅವರು ಇನ್ನಷ್ಟು ದುಡ್ಡನ್ನ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ. ಆಗ ಏನಾಗುತ್ತೆ, ಆ ಕಂಪನಿಗೆ ಅಷ್ಟು ಟರ್ನ್ ಓವರ್ ಅಂದ್ರೆ ಟರ್ನ್ ಓವರ್ ಎಷ್ಟು ಬೇಕಾಗುತ್ತೆ, ಸರಿಸುಮಾರು ಹತ್ತು ಕೋಟಿ ಬೇಕಾಗುತ್ತೆ. ಅಷ್ಟು ಹಣ ಕಂಪನಿ ಜೋಡಿಸೋದು ತುಂಬಾನೇ ಕಷ್ಟ ಪಡ್ಬೇಕಾಗುತ್ತೆ. ಒಂದ್ ವೇಳೆ ಬ್ಯಾಂಕ್ ನಲ್ಲಿ ಲೋನ್ ಕೇಳಿದ್ರು ಸಹ ಅದಕ್ಕೆ ಸಿಕ್ಕದೇ ಇರ್ಬೋದು, ಅಥವಾ ಅದಕ್ಕೆ ಪ್ರಾಪರ್ಟಿನ ಅಡ ಇಡ್ಬೇಕಾಗುತ್ತೆ, ಅಥವಾ ಬಡ್ಡಿನೂ ಕಟ್ಬೇಕಾಗುತ್ತೆ. ಹೀಗೆ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ಸೊ ಇದಕ್ಕಾಗಿ ಕಂಪನಿ ಏನ್ ಮಾಡುತ್ತೆ, ಸ್ಟಾಕ್ ಎಕ್ಸ್ಚೇಂಜ್ ಮುಂದೆ ಹೋಗುತ್ತೆ. ಆಗ ಅಲ್ಲಿ ಏನ್ ಮಾಡುತ್ತೆ, ತನ್ನಲ್ಲಿ ತನಗೆ ಬೇಕಾದಂತಹ ಬಂಡವಾಳಕ್ಕೆ ಅದು ಏನ್ ಮಾಡುತ್ತೆ, ಶೇರ್ಗಳನ್ನು ಬಿಡುಗಡೆ ಮಾಡುತ್ತೆ. ತನಗೆ ಬೇಕಾಗಿರುವ ಈ ಹತ್ತು ಕೋಟಿ ಬಂಡವಾಳಕ್ಕೆ ಅದೇನ್ ಮಾಡುತ್ತೆ, ಒಂದು ಶೇರ್ಗೆ ನೂರು ರೂಪಾಯಿದಂತೆ ಹತ್ತು ಲಕ್ಷ ಶೇರ್ಗಳನ್ನು ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡುತ್ತೆ. ಈಗ ಸಾಮಾನ್ಯ ಜನ ಏನ್ ಮಾಡ್ತಾರೆ, ಅದನ್ನ ಹತ್ತು ಲಕ್ಷ ಶೇರ್ಗಳಲ್ಲಿ ಪ್ರತಿ ಶೇರ್ಗೆ ನೂರು ರೂಪಾಯಿದಂತೆ ತಮಗೆ ಎಷ್ಟೆಷ್ಟು ಬೇಕೋ ಅಷ್ಟು ಶೇರ್ಗಳನ್ನು ಅವರು ಖರೀದಿ ಮಾಡ್ತಾರೆ. ಕೆಲವೊಬ್ರು ಏನಾಗುತ್ತೆ, ಹತ್ತು ಶೇರ್ಗಳನ್ನು ಸಾವಿರ ರೂಪಾಯಿ ಕೊಟ್ಟು ಖರೀದಿ ಮಾಡುವುದು, ಕೆಲವೊಬ್ಬರು ನೂರು ಶೇರ್ಗಳನ್ನು ಹತ್ತು ಸಾವಿರ ರೂಪಾಯಿ ಕೊಟ್ಟು ಅವರು ಖರೀದಿ ಮಾಡುವುದು. ಹೀಗೆ ಕಂಪನಿಯು ತನಗೆ ಬೇಕಾದಂತಹ ಬಂಡವಾಳವನ್ನು ಸ್ಟಾಕ್ ಎಕ್ಸ್ಚೇಂಜ್ ಮೂಲಕ ಪಡೆಯುತ್ತೆ. ಹಾಗೇನೆ ಸಾಮಾನ್ಯ ಜನ ಅದರ ಶೇರ್ಗಳನ್ನು ಪಡ್ಕೊಳ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಶೇರು ಮಾರುಕಟ್ಟೆ ಬಗ್ಗೆ ನಿಮಗೆ ವಿವರ. ಸೊ ಇದಾದ ನಂತರ ಫ್ರೆಂಡ್ಸ್, ಈಗ ನೀವು ಶೇರು ಮಾರುಕಟ್ಟೆಯಲ್ಲಿ ಶೇರುಗಳನ್ನು ಖರೀದಿ ಮಾಡಬೇಕಂದ್ರೆ ನೀವು ಏನ್ ಮಾಡ್ಬೇಕಾಗುತ್ತೆ? ಸೊ ಮೊದಲಿಗೆ ನೀವು ಒಂದು ಡಿಮ್ಯಾಟ್ ಅಕೌಂಟ್ ಅನ್ನು ಓಪನ್ ಮಾಡ್ಬೇಕಾಗುತ್ತೆ.
ಡಿಮ್ಯಾಟ್ ಖಾತೆಯನ್ನು ಓಪನ್ ಮಾಡೋಕ್ಕೋಸ್ಕರ ನೀವು ನಿಮ್ಮ ಹತ್ತಿರದ ಸಿಟಿಯಲ್ಲಿರ್ತಕ್ಕಂಥ ಒಂದು ಸ್ಟಾಕ್ ಬ್ರೋಕರ್ನ ಆಫೀಸ್ಗೆ ಹೋಗ್ಬೇಕಾಗುತ್ತೆ. ನಿಮ್ಮ ಸ್ಟಾಕ್ ಬ್ರೋಕರ್ನ ಆಫೀಸ್ ನಿಮ್ಗೆ ಯಾವ್ದು ಹತ್ರ ಇದೆ ಅಲ್ಲೇನೆ ನೀವು ಆ ಡಿಮ್ಯಾಟ್ ಅಕೌಂಟ್ ಅನ್ನು ಓಪನ್ ಮಾಡಿ. ಉದಾಹರಣೆಗೆ ಹೇಳ್ಬೇಕಾದ್ರೆ ಏಂಜಲ್ ಬ್ರೋಕಿಂಗ್ ಆಗಿರ್ಬೋದು, ಆನಂದ್ ರಾಠಿ ಆಗಿರ್ಬೋದು, ಎಸ್ ಬಿ I capitals ಆಗಿರ್ಬೋದು, ಹೀಗೆ ತುಂಬಾನೇ ಸ್ಟಾಕ್ ಬ್ರೋಕರ್ಸ್ ಇದಾವೆ. ನೀವು ನಿಮ್ಮ ಹತ್ರದಲ್ಲಿ ಯಾರು ಇದ್ದಾರೆ ಅವರನ್ನು ನೋಡಿ ಅಲ್ಲಿ ನೀವು ಆ ಡಿಮ್ಯಾಟ್ ಖಾತೆಯನ್ನು ಓಪನ್ ಮಾಡ್ಕೊಳ್ಳಿ. ಆನಂತರ ಈ ಡಿಮ್ಯಾಟ್ ಖಾತೆಯನ್ನು ಓಪನ್ ಮಾಡೋಕೆ ಏನೇನೆಲ್ಲ ಬೇಕಾಗುತ್ತೆ? ಮೊದಲಿಗೆ ನಿಮಗೆ ಈ ಡಿಮ್ಯಾಟ್ ಖಾತೆಯನ್ನು ಓಪನ್ ಮಾಡೋಕೆ ಒಂದು ಬ್ಯಾಂಕ್ ಅಕೌಂಟ್ ಇರಲೇಬೇಕಾಗುತ್ತೆ. ಆನಂತರ ಪ್ಯಾನ್ ಕಾರ್ಡ್ ಬೇಕಾಗುತ್ತೆ. ಹಾಗೇನೆ ಅಡ್ರೆಸ್ ಪ್ರೂಫ್ಗೋಸ್ಕರ ಆಧಾರ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಹೀಗೆ ಯಾವ್ದೋ ಒಂದು ಅಡ್ರೆಸ್ ಪ್ರೂಫ್ ಅನ್ನು ನೀವು ಅಲ್ಲಿ ಕೊಡ್ಬೇಕಾಗುತ್ತೆ. ಆನಂತರ ಅಲ್ಲಿ ನಿಮ್ಗೆ ಸ್ಟಾಕ್ ಬ್ರೋಕರ್ ನಿಮ್ಮ ಡಿಮ್ಯಾಟ್ ಖಾತೆಯನ್ನು ಅವರು ಓಪನ್ ಮಾಡಿ ಕೊಡ್ತಾರೆ. ಹೀಗೆ ಡಿಮ್ಯಾಟ್ ಖಾತೆಯನ್ನು ಒಮ್ಮೆ ಓಪನ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಹತ್ರ ಇರ್ತಕ್ಕಂಥ ಒಂದು ಸಣ್ಣ ಮೊತ್ತದ ಅಮೌಂಟ್ ಆಗಿರ್ಬೋದು, ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನೀವು ಒಂದು ಎರಡು ಮೂರು ಸಾವಿರ ರೂಪಾಯಿನೂ ಕೂಡ ನೀವು ಹಾಕಿ ನೀವು ನಿಮ್ಮ ಡಿಮ್ಯಾಟ್ ಖಾತೆಯನ್ನು ಚಾಲ್ತಿಯಲ್ಲಿಟ್ಟು ನೀವು ನಿಮ್ಮ ಖಾತೆಯಿಂದ ನೀವು ಆ ಹಣವನ್ನು ಷೇರು ಖರೀದಿ ಮಾಡೋಕೆ ಉಪಯೋಗಿಸ್ಕೊಳ್ಬೋದು. ಅದರಲ್ಲಿ ನಿಮಗೆ ಒಂದೇ ಮಟ್ಟಿಗೆ ಎಷ್ಟೆಷ್ಟು ಅಮೌಂಟ್ ಹಾಕ್ಬೇಕಂತ ಏನಿಲ್ಲ, ನಿಮ್ಮಷ್ಟಿಗೆ ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇದೆಯೋ ಅಷ್ಟೇ ಅಮೌಂಟ್ ಹಾಕಿ ನೀವು ನಿಮ್ಮ ಷೇರು ಖರೀದಿಯನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಆದರೆ ಒಂದು ಮಾತನ್ನು ನೀವು ಸ್ಪಷ್ಟವಾಗಿ ನೆನ್ಪಿಟ್ಟುಕೊಳ್ಳಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ನೀವು ಷೇರು ಮಾರುಕಟ್ಟೆ ಬಗ್ಗೆ ಸರಿಯಾದ ಮಾಹಿತಿಯನ್ನು ತಿಳಿದುಕೊಳ್ಳದೆ ನಿಮ್ಮ ಹತ್ರ ಇರ್ತಕ್ಕಂಥ ದೊಡ್ಡ ಮೊತ್ತದ ಅಮೌಂಟ್ ಅನ್ನು ಯಾವತ್ತಿಗೂ ಅಲ್ಲಿ ಇನ್ವೆಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು ಸಣ್ಣ ಸಣ್ಣ ಅಮೌಂಟ್ ಅನ್ನು ಸ್ವಲ್ಪ ಸ್ವಲ್ಪವಾಗಿ ಹಾಕುತ್ತಾ ಅಲ್ಲಿ ನೀವು ಸ್ವಲ್ಪ ನೀವು ಅದರಲ್ಲಿ ಅನುಭವವನ್ನು ಪಡೆಯುತ್ತಾ ಆ ನಂತರ ಅಲ್ಲಿ ನಿಮಗೆ ಆ ಮಾರುಕಟ್ಟೆ ಬಗ್ಗೆ ಸಂಪೂರ್ಣವಾಗಿ ತಿಳಿದ ನಂತರ ನೀವು ಸ್ವಲ್ಪ ದೊಡ್ಡ ಮೊತ್ತದ ಅಮೌಂಟ್ ಅನ್ನು ನೀವು ಅಲ್ಲಿ ಇನ್ವೆಸ್ಟ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಆ ಷೇರು ಮಾರುಕಟ್ಟೆಯ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಇಲ್ಲದಂತೆ ನೀವು ದೊಡ್ಡ ಮೊತ್ತದ ಅಮೌಂಟ್ ಅನ್ನು ಇನ್ವೆಸ್ಟ್ ಮಾಡಲು ಹೋಗಲೇಬೇಡಿ. ಫ್ರೆಂಡ್ಸ್, ನೀವು ಇಷ್ಟೆಲ್ಲ ವಿವರಗಳನ್ನು ತಿಳ್ಕೊಂಡ ನಂತರ ಈಗ ಷೇರು ಮಾರುಕಟ್ಟೆಯಲ್ಲಿ ಹೇಗೆ ಹಣ ಹೂಡಬೇಕು, ಯಾವ ಕಂಪನಿಯ ಷೇರುಗಳನ್ನು ಖರೀದಿ ಮಾಡಬೇಕು ಅಥವಾ ಖರೀದಿ ಮಾಡಬಾರದು, ಲಕ್ಷ ಲಕ್ಷ ಲಾಭ ಮಾಡೋದು ಹೇಗೆ, ಇಷ್ಟೆಲ್ಲ ವಿವರಗಳನ್ನು ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತಿದ್ದೇನೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಅಷ್ಟೆಲ್ಲ ಮಾಹಿತಿಗಳನ್ನು ಒಂದೇ ವಿಡಿಯೋದಲ್ಲಿ ತಿಳಿಸಲು ಅದೇನಾಗುತ್ತೆ, ವಿಡಿಯೋ ತುಂಬಾ ಉದ್ದ ಆಗೋದ್ರಿಂದ ಎರಡನೇ ವಿಡಿಯೋ ನಾನು ಮಾಡ್ತಾ ಇದ್ದೇನೆ. ಅದರಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೂಡ ನಾನು ನಿಮಗೆ ನೀಡ್ತೇನೆ. ಫ್ರೆಂಡ್ಸ್, ಶೇರು ಮಾರುಕಟ್ಟೆ ಬಗ್ಗೆ ನಾನು ನೀಡಿದಂತಹ ಈ ಮಾಹಿತಿಗೋಸ್ಕರ ನೀವೊಂದು ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಕೊಡಿ. ಹಾಗೇನೆ ಇಲ್ಲಿವರೆಗೂ ನೀವು ನಮ್ಮ Maruti Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.